ಏನೋ ವಿಡಿಯೋ ಮಾಡೋದಕ್ಕೋಸ್ಕರ ಏನೋ ಒಂದು ಕ್ಲಿಪ್ಪಿಂಗ್ ಹಾಕಿ ತೋರಿಸ್ಬಿಡ್ತೀವಿ ಅಂತ ಜನ ಅನ್ಕೋಬಹುದು. ಸೊ
ಫ್ರೆಂಡ್ಸ್, ಏನ್ ಶೋಕಿಗಳು ಈ ತರ ಇದ್ರೊಳಗಡೆ ಹಿಂಗೆ.
ಕಡಲೆಕಾಯಿ ಪರ್ಸೆಗೆ ತುಂಬಾ ಖುಷಿಯಾಗಿ ಮಾತಾಡ್ಸಿದ್ರು. ಬನ್ನಿ ಮೇಡಮ್.
ಸಾಲ ಮಜ್ಜಿಗೆ ಏನು ಗೊತ್ತಾ ತಗೊಂಡಿರೋದು ನಾವು? ಎಲ್ಲ ಪರಿಶುದ್ಧವಾಗಿ ತಿನ್ಬಿಟ್ಟಿದೀವಿ. ಅಲ್ಲ, ಹಿಂದಗಡೆ ಗಾಡಿ ನೋಡಿ ನೋಡಿ ಫ್ರೆಂಡ್ಸ್, ಹೆಂಗೆ ಬರ್ತಾರೆ, ಅಡ್ಡಡ್ಡನೇ ಬರ್ತಾರೆ. ರೋಡ್ ಕ್ರಾಸ್ ಮಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಅಂದ್ರೆ ನಾನ್ ವೆಜ್, ನಾನ್ ವೆಜ್ ಅಂದ್ರೆ ಭಾನುವಾರ. ಸೊ ನಾನ್ ವೆಜ್ ಮಾಡಂಗಿಲ್ಲ ಅಂಡ್ ವೆಜ್ನೇ ಮಾಡೋಣ. ಈ ಟ್ಯಾಂಕ್ ಏನಕ್ಕೆ ತೋರಿಸ್ತಾ ಇದ್ದಾಳೆ ಅನ್ಕೊಂಡ್ರ, ಈ ಟ್ಯಾಂಕ್ ಮುಂದೆ ಒಂದು ಸಣ್ಣದಾಗಿ ಗಿಡ ಬೆಳೆದಿತ್ತು. ಸೊ ನಂಗೆ ತುಂಬಾ ಜನ ಸಜೆಸ್ಟ್ ಮಾಡಿದ್ರೆ ಆ ಗಿಡನ ಬೇರ್ ಸಮೇತ ಕಿತ್ ಹಾಕಿ ಅಂತ ಹೇಳಿ. ಸೊ ಹಂಗೆ ಮಾಡಿದೀನಿ. ನಿಮ್ಗೊಂದು ಸಣ್ಣ ಅಪ್ಡೇಟ್ ಕೊಡೋಣ ಅಂತ ಹೇಳಿ ಆ ಕ್ಲಿಪ್ಪಿಂಗ್ ಒಂದು ತೋರಿಸ್ದೆ ಅಷ್ಟೇ. ಏನಕ್ಕೆ ಅಂತಂದ್ರೆ ಸಾಮಾನ್ಯವಾಗಿ ನಾವು ಏನೋ ವಿಡಿಯೋ ಮಾಡೋದಕ್ಕೋಸ್ಕರ ಏನೋ ಒಂದು ಕ್ಲಿಪ್ಪಿಂಗ್ ಹಾಕಿ ತೋರಿಸ್ಬಿಡ್ತೀವಿ ಅಂತ ಜನ ಅನ್ಕೋಬಹುದು. ಸೊ ನೀವು ಹೇಳಿದ್ದಂಗೆನೆ ನಾವು ಸಜೆಷನ್ ತಗೊಂಡು ನಾವು ಕೂಡ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ತೀವಿ ಅನ್ನೋದು ಒಂದು ಸಣ್ಣ ಅಪ್ಡೇಟ್ಸು ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ನೀವು ಅಬ್ಸರ್ವ್ ಮಾಡಿರ್ಬೋದು. ನಾನು ಏನಾದ್ರೂ ಒಂದು ಹಾಕಿ ಇಲ್ಲ ಒಂದು ಕ್ವಶನ್ ನಿಮ್ಮ ಹತ್ರ ಕೇಳಿ ಅದನ್ನ ಸಜೆಷನ್ ನಾನು ತಗೋತೀನಿ ಅಂತಂದ್ರೆ ನಾನು ಹಂಗೇನೆ ನಿಮಗೆ ಅದು ಏನ್ ಮಾಡ್ದೆ ಏನು ಎತ್ತ ಅಂತ ಅಪ್ಡೇಟು ಸಹ ಕೊಟ್ಟಿರ್ತೀನಿ. ಸೊ ಹಂಗಾಗಿ ಅದೊಂದು ಸಣ್ಣ ಅಪ್ಡೇಟ್ ತೋರಿಸ್ದೆ ನಿಮ್ಗೆ. ಅಂಡ್ ಬಿಸಿಬೇಳೆ ಬಾತ್ ರೆಸಿಪಿ ಮಾಡಿ ತೋರಿಸಿ ನಮ್ಗೆ ಅಂತ ಹೇಳಿ ನಂಗೆ ತುಂಬಾ ಜನ ಕೇಳ್ತಾ ಇದ್ರಿ. ಇದು ನನ್ನ ಸ್ಟೈಲಲ್ಲಿ ನಾನು ಮಾಡುವಂತಹ ಬಿಸಿಬೇಳೆ ಬಾತ್ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಎಲ್ಲಾ ತರ ತರಕಾರಿಗಳನ್ನೂ ಹಾಕಿ ಸ್ವಲ್ಪ ಮೈಸೂರು ಬೇಳೆ ಮಿಕ್ಸ್ ಮಾಡಿದೀನಿ ನಾನು ಈ ಸಲ ನನ್ನ ಬಿಸಿಬೇಳೆ ಬಾತಿಗೆ. ತುಂಬಾ ಚೆನ್ನಾಗಾಗಿತ್ತು. ಮೈಸೂರು ಬೇಳೆ ಸಾಮಾನ್ಯವಾಗಿ ನಾವು ಯೂಸ್ ಮಾಡಲ್ಲ, ನಾನು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಯೂಸ್ ಮಾಡ್ಕೊಂಡಿದ್ದೀನಿ. ಬೇಳೆ, ಮೈಸೂರು ಬೇಳೆ, ಹೆಸರು ಬೇಳೆ ಮತ್ತೆ ಅಕ್ಕಿ ಹಾಕಿ ನಾನು ಬೇಯಿಸಿದ್ದೆ ನಾನು ತರಕಾರಿ ಜೊತೆಗೆ. ಇದು ನೆಕ್ಸ್ಟ್ ನಾನು ಒಗ್ಗರಣೆ ಕೊಟ್ಕೊಂತ ಇದ್ದೀನಿ. ಬರೀ ತುಪ್ಪದಲ್ಲೇ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಪ್ಪ ಎಣ್ಣೆ ಎರಡೂ ಸಹ ಮಿಕ್ಸ್ ಮಾಡ್ಕೊಬಹುದು. ಅಂಡ್ ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಸಹ ಹಾಕೊಂಡು ಬಾಯ್ಲ್ ಮಾಡ್ಕೊಂತೀನಿ. ಬಾಯ್ಲ್ ಎಲ್ಲ ಮಾಡಾದ್ಮೇಲೆ ನಾನು MTR ಅವ್ರದ್ದು ಬಿಸಿಬೇಳೆಬಾತ್ ಪೌಡರ್ನ ಮಿಕ್ಸ್ ಮಾಡ್ಕೊಂತೀನಿ. ಇದು ಸ್ವಲ್ಪ ಆನಿಯನ್ನು ಒಂದು ಹಾಫ್ ಗೋಲ್ಡನ್ ಕಲರ್ ಬ್ರೌನ್ ಆದ್ರೂ ಬರ್ಬೇಕು, ಇಲ್ಲ ನಿಮ್ಗೆ ಇಷ್ಟ ಇಲ್ಲ ನನಗೆ ಹಾಗೆ ಸ್ವಲ್ಪ ತರ್ತರಿಯಾಗಿರ್ಲಿ ಅನ್ನೋರಾಗಿದ್ರೆ ಹಾಕೋಬಹುದು ಹಂಗೇನೆ. ಈ ಬಿಸಿಬೇಳೆ ಬಾತು ನಾವ್ ಯಾವ ಪೌಡ್ರ್ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಟೇಸ್ಟ್ ಡಿಪೆಂಡ್ ಆಗಿರುತ್ತೆ. ನಾನು MTR use ಮಾಡೋದ್ರಿಂದ ನನ್ನ ಬಿಸಿಬೇಳೆ ಬಾತು ಟೇಸ್ಟ್ ಬೇರೆ ತರ ಇರುತ್ತೆ. ನೀವು GRB use ಮಾಡಿದ್ರೆ ಟೇಸ್ಟ್ ಬೇರೆ ತರ ಇರುತ್ತೆ. ಮನೇಲೇ ಯೂಸ್ ಮಾಡಿದ್ರೆ ಪೌಡರ್ ಮಾಡಿರುವಂಥದ್ದು ಬೇರೆ ತರ. ಸೊ ನಾನು ಈ ರೀತಿ ಮಾಡ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಇದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು ಬಿಸಿಬೇಳೆಬಾತ್ ರೆಸಿಪಿ. ನಾನು ಇದನ್ನ ಕಲ್ತಿರೋದು ನಮ್ಮ ಅತ್ತೆಯಿಂದ ನನಗೆ ನಮ್ಮ ಅತ್ತೆ ಮಾಡೋ ಬಿಸಿಬೇಳೆಬಾತು ತುಂಬಾನೇ ಫೇವ್ರೆಟ್ಟು ನನಗೆ. ನಾನು ಅದನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು ಆಲ್ರೆಡಿ. ಆ್ಯಂಡ್ ನನ್ನ ಮಗಳಿಗೂ ಕೂಡ ಬಿಸಿಬೇಳೆಬಾತ್ ಅಂದರೆ ತುಂಬ ಫೇವ್ರೆಟು. ಸೊ ನಾನು ನನ್ನ ಮಗಳು ಬೇಗ ಬೇಗ ಟಿಫನ್ ಮಾಡಿಕೊಂಡು ಆಚೆ ಹೋಗೋದಿತ್ತು ಸ್ವಲ್ಪ. ಹಾಗಾಗಿ ಬೆಳಗ್ಗೆನೆ ಎದ್ದು ಸ್ವಲ್ಪ ನೀಟೆಲ್ಲ ಮಾಡಿ ಮನೆ ಕಸ ಎಲ್ಲ ಗುಡಿಸಿ, ನೋಡಿ ಟಿಫನು ಸಹ ಆಯಿತು. ಟಿಫನು ಮಾಡಿಕೊಂಡು ಸ್ವಲ್ಪ ನನ್ನ ಮಗನ್ನ ಮಲಗಿಸ್ತಾ ಇದ್ದೆ. ಅವನ್ನ ಮಲಗಿಸಿ ಸಮಾಧಾನ ಮಾಡಿ ಆಚೆ ಹೊರಡ್ಬೇಕಲ್ವ ನಾವು. ನೋಡಿ ನನ್ನ ಟ್ರೈಪಾಡ್ ಗತಿ ಏನ್ ಮಾಡಿದಾಳೆ ನನ್ನ ಮಗಳು. ಟ್ರೈಪಾಡ್ ಇಲ್ಲ ಅಂತ ಅಂದ್ರೆ ಯೂಟ್ಯೂಬರ್ಸ್ಗೆ, ಯಾರೇ ಆಗ್ಲಿ ವಿಡಿಯೋ ಮಾಡೋರ್ಗೆ ಟ್ರೈಪಾಡು ಇಲ್ಲ ಅಂತಂದ್ರೆ ಒಂಥರ ಏನೋ ಕಸಿವಿಸಿ ಆಗ್ತಾ ಇರುತ್ತೆ. ನೋಡಿ ನನ್ನ ಮಗನ್ನ ಮಲಗಿಸ್ತಾ ಇದ್ದೀನಿ. ಅವ್ನು ಏನಿಲ್ಲ ಅಂದ್ರೂ ಆರಾಮಾಗಿ ಒಂದು 4ರಿಂದ 5 ಅವರು ಆರಾಮಾಗಿ ಆಟ ಆಡ್ಕೊಂಡು ಇಲ್ಲ ಮಲ್ಕೊಂಡಿರ್ತಾನೆ, ನನ್ಗೇನು ತೊಂದರೆ ಇಲ್ಲ.
ಹಾಯ್ Everyone, good morning. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ. ಹಾಗೇನೆ ಅಲ್ಲಿಗೆ ಹೋಗಿ ಮತ್ತು ಇನ್ನೂ ಒಂದು ನಾನು ಓದಿದ ಸ್ಕೂಲು ಸಹ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ನನ್ನ ಮಗಳಿಗೂ ತೋರಿಸ್ತೀನಿ. ಆ್ಯಂಡ್ ಅಲ್ಲಿ ನನ್ನ ತಂಗಿನೂ ಸಹ ಬರ್ತಾಳೆ ನನ್ನ ಜೊತೆ. ಸೊ ಇವತ್ತು ಫುಲ್ಲು ಜಾತ್ರೆ ವೈಬ್ಸ್ ಇವತ್ತು. ಬನ್ನಿ ನೋಡೋಣ ಹೇಗಿರುತ್ತೆ ನಮ್ಮ ದಿವಸ ಇವತ್ತು ಅಂತ. ನೋಡಿ ಇಲ್ಲಿ ಕನಕದಾಸರದು ಸ್ಟ್ಯಾಚ್ಯೂದು ಇನಾಗ್ರೇಷನ್ನು ನಾಳೆ. ಸೊ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದಾರೆ. 18th November 18th inauguration. ಯಾರಿಗೆ? ಜೂಜುಗ ಎಲ್ಲ ನೀನ್ ಬ್ಯಾಗ್ ತೋರ್ಸಂಗೆ. ತೋರ್ಸು ತೋರ್ಸು ತೋರ್ಸು, ಹೆಂಗ್ ಕಾಣಿಸ್ತೈತೆ ನೋಡೋಣ. ತೋರ್ಸಮ್ಮ, ಚೆನ್ನಾಗಿ ತೋರ್ಸು. ಆಯ್ತು, ಬಸ್ಗೋಸ್ಕರ ವೇಟ್ ಮಾಡ್ತಾ ಇದೀವಿ, ಇನ್ನೂ ಬಂದಿಲ್ಲ. ನೋಡಲ್ ಚಿನ್ನಿ. ಚಿನ್ನಿ. ಸೊ ಫೈನಲಿ ಮಲ್ಲೇಶ್ವರಮಿಗೆ ಬಂದ್ವಿ. ನನ್ನ ತಂಗಿನೂ ಬಂದಿದ್ದಾಳೆ. ಚಿನ್ನಿ ಫುಲ್ಲು ಸುಸ್ತು. ಹಾಯ್ ಮಾಡು ಚಿನ್ನಿ, ಮಾಡು ಸರಿಯಾಗಿ, ಅಲ್ಲಿ ಸರಿಯಾಗಿ ಮಾಡು. ಇವಾಗ ಒಂದ್ ಸ್ವಲ್ಪ ಏನಾದ್ರೂ ತಿನ್ಬಿಟ್ಟು ಆಮೇಲೆ ಮಲ್ಲೇಶ್ವರಂನ ಸುತ್ತಾಡ್ಕೊಂಡು ನೋಡೋಣ ಬನ್ನಿ.
Famous Janata hotel. Menu. ನಡಿ ಚಿನ್ನಿ.
ಈ ಹೋಟೆಲ್ ಬಗ್ಗೆ ಸುಮಾರು ಜನ ಗೊತ್ತಿರುತ್ತೆ, ಯಾಕೆ ಅಂದ್ರೆ ಇದು 30 ವರ್ಷ ಹಳೇ ಹೋಟ್ಲು ಅಂತ ಹೇಳ್ಬೋದು. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಅಂಡ್ ಅಲ್ಲಿ ಟ್ರೀಟ್ ಮಾಡೋ ರೀತಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾರಾದ್ರೂ ಮಲ್ಲೇಶ್ವರಂ ಕಡೆ ಹೋದ್ರೆ ಜನತಾ ಹೋಟ್ಲಿಗೆ ಹೋಗಿ. ಬಟ್ ಟೇಸ್ಟ್ ವೈಸ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಫೀಲ್ ಆಯ್ತು ನಮ್ಗೆ. ಅದ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಅಲ್ಲಿ ಲಂಚ್ ಮುಗಿಸ್ಕೊಂಡು ಹಂಗೆ ಮುಂದೆ ಹೊರಟ್ವಿ. ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡ್ಕೊಂಡು, ಗೊತ್ತಲ್ಲ ನಿಮ್ಗೆ ಮಲ್ಲೇಶ್ವರಂ ಹೋದ್ರೆ ಕೈ ಬೀಸ್ಕೊಂಡಂತೂ ಬರಕ್ಕಾಗಲ್ಲ.
ಮಾವಿನಕಾಯಿ ನೋಡಿ ಎಷ್ಟೆಷ್ಟಪ್ಪ ಇದೆ. ಏನ್ ಮಾವಿನಕಾಯಿ ಅಂಕಲ್ ಇದು? ಇಷ್ಟಪ್ಪ ಇದೆ ಮಾವಿನಕಾಯಿ. ಇದು ಲೈಬ್ರರಿ.
ಈ ಸೆಂಟ್ರಲ್ ಲೈಬ್ರರಿಲಿ ಎಷ್ಟು ಮೆಮೊರೀಸ್ ಇದಾವೆ ನನ್ಗೆ ಅಂದ್ರೆ, ಸ್ಕೂಲ್ ಬಿಟ್ಟಿದ ತಕ್ಷಣ ನಾವು ಲೈಬ್ರರಿಗೆ ಬರ್ತಿದ್ವಿ. ಅಲ್ಲಿ ಬುಕ್ಸ್ ಬಾರೋ ಮಾಡೋದು, ಅಲ್ಲೇ ಗಂಟೆಗಟ್ಟಲೆ ಕುತ್ಕೊಂಡು ಓದೋದು, ಕಾಮಿಡಿ ಮಾಡೋದು, ಜೋಕ್ಸ್ ಮಾಡೋದು, ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ನನಗೆ ಮಲ್ಲೇಶ್ವರಮು ಅಂತಂದ್ರೆ ತುಂಬಾ ನೆನಪುಗಳಿದಾವೆ. ನನ್ನ ಸ್ಕೂಲ್ ಡೇಸ್ ನೆನಪುಗಳು ತುಂಬಾ. ಆಲ್ಮೋಸ್ಟ್ ಒಂದು LKG to 10th ಸ್ಟ್ಯಾಂಡರ್ಡ್ವರೆಗೂ ನಾನು ಒಂದೇ ಸ್ಕೂಲಲ್ಲಿ ಓದಿರೋದು. ಸೊ ಹಾಗಾಗಿ ನನಗೆ ನೆನಪುಗಳಂತೂ ತುಂಬಾ ಇದಾವೆ. ಚಾಟ್ಸ್ ತಿಂತಾ ಇದ್ದಿದ್ದು, ಐಸ್ ಕ್ರೀಮ್ ತಿಂತಾ ಇದ್ದಿದ್ದು ಜಾಗ, ಪಿಜ್ಜಾ ತಿಂತಾ ಇದ್ದಿದ್ದು ತುಂಬಾ ಇದಾವೆ ನನಗೆ. ಅಂಡ್ ಇಲ್ಲಿ ನೋಡಿ, ಇದು ಗಾರ್ಡನ್ ಅಂತ ಅಂದ್ಬಿಟ್ಟು ಒಂದು ಶಾಪ್ ಇದೆ ಅಲ್ಲಿ. ಅಲ್ಲಿ ಪ್ರತಿಯೊಂದು ಪಾಟ್ಸ್ ಆಗಿರ್ಬೋದು, ನಿಮಗೆ ಗಿಡಗಳಾಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಯಾರಾದ್ರೂ ಈ ಕಡೆ ಬಂದ್ರೆ, ಮಲ್ಲೇಶ್ವರಂ 8th cross ಕಡೆ ಬಂದ್ರೆ ಅಲ್ಲಿ ಒಂದ್ಸಲಿ ಭೇಟಿ ಮಾಡಿ, ಯಾರಾದ್ರೂ ಈ ಗಿಡಗಳು ಇಷ್ಟಪಡೋರು. ಅಂಡ್ ಇದು ಹೂವಿನ ಮಾರ್ಕೆಟು.
ಸೊ ಮಲ್ಲೇಶ್ವರಂ ಅಂತೂ ಫುಲ್ಲು ಕ್ರೌಡು. ವೀಕೆಂಡು ಎಸ್ಪೆಷಲಿ ಸಂಡೇ ಬೇರೆ, ಕಾಲಿಡೋಕೆ ಜಾಗ ಇಲ್ಲ. ಯಾವಾಗಲೂ ಕ್ರೌಡ್ ಇರುತ್ತೆ ಇಲ್ಲಿ, ಎಸ್ಪೆಷಲಿ ಸಂಡೇ ಅಂತೂ ಕೇಳಲೇಬೇಡಿ. ಬಟ್ ನಿಜಕ್ಕೂ ಚೆನ್ನಾಗಿ ಅನ್ಸುತ್ತೆ ಮಲ್ಲೇಶ್ವರಂ. ಮಲ್ಲೇಶ್ವರಮ್ಮೇ ಒಂದು ಮೆಮೊರೀಸ್ ಅಂತ ಹೇಳ್ಬೋದು ನನಗೂ ನನ್ನ ತಂಗಿಗೂ. ಯಾಕೆಂದರೆ ನಾವು ಸ್ಕೂಲ್ಗೆಲ್ಲ ಇಲ್ಲೇ ಅಲ್ವಾ ಹೋಗ್ತಾ ಇದ್ದಿದ್ದು. ಸೊ ಹಂಗಾಗಿ ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ, ತೋರಿಸ್ತೀನಿ ರೀ. ನೋಡಿ, ಇದೇ ಸಾಯಿಬಾಬಾ ಮಂದಿರ್ ಮಲ್ಲೇಶ್ವರಂ. ಕ್ಲೋಸ್ ಆಗಿದೆ ಇವತ್ತು ಸಂಡೇ. ರೋಡ್ ಕ್ರಾಸ್ ಮಾಡಬೇಕು. ನನ್ ತಂಗಿ ನೋಡಿ ಬೈತಾ ಇದ್ದಾಳೆ, ಹೊಡೆದ್ಬಿಡ್ತೀನಿ ರೋಡ್ ಕ್ರಾಸ್ ಮಾಡೋದು ಹೇಳ್ತೀಯಲ್ಲೇ ಅಂತ.
ಲೇ ಬಾರೆ ಲಕ್ಷ್ಮಿ, ಎತ್ತೆ ಗಾಡಿ ಕಣೆ.
ಅವಳ ರೂಪ ಸಕ್ಕತ್ತಾಗಿ ಹೇಳಿದ್ಲು ಹೆಲ್ಮೆಟ್ದು. ನಾನು ರಿವೈಂಡ್ ಮಾಡಿ ಮಾಡಿ ನಕ್ಕಿದ್ದೀನಿ ಅದನ್ನ ನೋಡಿ. ಅವಳು ಕಾಲೇಜಲ್ಲಿ ಹಂಗೆ ಕಾಮಿಡಿ ಮಾಡೋಳ್ ಬಿಡು.
ತಾಳೆ ಲೇ, ಅಲ್ಲ ಹಿಂದಗಡೆ ಗಾಡಿ
ನೋಡಿ ನೋಡಿ ಫ್ರೆಂಡ್ಸ್, ಹೆಂಗೆ ಬರ್ತಾರೆ,
ಅಡ್ಡ ಹಿಡಿಯ ಲಕ್ಷ್ಮಿ ಲೇ.
ಅಡ್ಡಡ್ಡನೇ ಬರ್ತಾರೆ.
ಬಾ ಕುಡಿಯೋಣ ಬಾ ಜ್ಯೂಸ್ ಎಲ್ಲ.
ಇಲ್ಲೇನೋ ಜ್ಯೂಸ್ ಇದೆಯಂತೆ, ನೋಡೋಣ ಬನ್ನಿ.
ಏಯ್ ಕಟ್ ಮಾಡ.
ಏನಿದು, ಇದ್ರ ಜ್ಯೂಸಾ? ಗೋವಾ ಜ್ಯೂಸಾ?
ಅಲ್ಲ ಎಲ್ಲಾನು ಇರುತ್ತೆ ಕಣೆ.
ಎಲ್ಲಾ ತರ ಜ್ಯೂಸ್ ಅಂತೆ, ನೋಡೋಣ ಇರಿ.
ಇದೇ ತಗೋಣ.
ಏನು ಸುಮ್ನಿರಲೇ, ಚಿನ್ನಿ ಕುಡ್ಸೆ. ಅದ್ ಕೊಡು, ತಿನ್ಲಿ ಕೊಡೋಳು, ತಿನ್ಲಿ ಕೊಡೆ. ಅದು
ಇದು ಕೊಡೆ ಕೈಯಲ್ಲಿರೋದು.
ಖಾರ ಅಂತೆ.
ಝೂಮ್ ಮಾಡಿ ಹೇಳ್ತೀನಿ ನಾನು. ಝೂಮ್ ಮಾಡಿ
ನೋಡಿ ಫ್ರೆಂಡ್ಸ್, ಏನ್ ಶೋಕಿಗಳು ಈ ತರ.
ಏಯ್ ಅದು
ಇದ್ರೊಳಗಡೆ ಹಿಂಗೆ ಕಟ್ ಮಾಡ್ಬಿಟ್ಟು ಹಾಕ್ಬಿಡೋದಂತೆ, ನೀರ್ ಹಾಕ್ಬಿಡೋದಂತೆ. ನೋಡಿ, ಇದು ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಬ್ಯಾಕ್ ಸೈಡು. ಅದು ಫ್ರೂಟ್ ಕಾನ್ಸೆಪ್ಟ್ ಏನು ಅಂತಂದ್ರೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳಿ ಮಾಡಿರೋವಂಥದ್ದು.
ಇಲ್ಲಿ ಇಲ್ಲಿ ಆನಿದೆ, ಇದು ಇಲ್ಲಿ ಆನಿದೆ ನೋಡು. ಹಂಗೆ ಹಂಗೆ ಅಲ್ಲಿ ಹಿಂದಗಡೆ ಇಲ್ಲಿ ಇಲ್ಲಿ. ಊದು
ಹೌದು, ಜೋರಾಗಿ.
ಊದು ಉಪ್ಪನ್ನು.
ನೋಡಿ ಫ್ರೆಂಡ್ಸ್, ಇದೇ ಜಾತ್ರೆಗೆ ಬಂದಿದ್ದೀವಿ.
ಸೊ ನನಗೆ ಗೊತ್ತಿರೋ ಪ್ರಕಾರ ಬಸವನಗುಡಿ ಬಿಟ್ರೆ ಮಲ್ಲೇಶ್ವರಮಲ್ಲಿ ಮಾತ್ರ ಕಡಲೆಕಾಯಿ ಪರ್ಸೆ ಮಾಡೋ ಅಂಥದ್ದು. ಆ್ಯಂಡ್ ಈ ಮಲ್ಲೇಶ್ವರಮಲ್ಲಿ ಏನಪ್ಪಾ ಸ್ಪೆಷಲ್ಲು ಅಂತಂದ್ರೆ ಕಾಡ್ ಮಲ್ಲೇಶ್ವರಂ ದೇವಸ್ಥಾನ, ಗಂಗಮ್ಮ ದೇವಿ ದೇವಸ್ಥಾನ ಮತ್ತೆ ವೆಂಕಟೇಶ್ವರ, ಇನ್ನ ಒಂದು ಹಳೇ ಕಾಲದ್ದು ಈಶ್ವರನ ದೇವಸ್ಥಾನ ಇದೆ ಇಲ್ಲಿ. ನಾನು ಮುಂದಿನ ವ್ಲಾಗ್ಸ್ ಅಲ್ಲಿ ನಿಮ್ಗೆ ಪ್ರತಿಯೊಂದು ದೇವಸ್ಥಾನದ ಡೀಟೇಲ್ಸು ಕೊಡ್ತಾ ಹೋಗ್ತೀನಿ. ಒಂದೇ ವ್ಲಾಗಲ್ಲಿ ಹಾಕಿದ್ರೆ ನಿಮಗೆ ನೋಡೋದಿಕ್ಕೆ ತುಂಬಾ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ತುಂಬಾ ಪ್ರಸಿದ್ಧವಾಗಿರೋ ದೇವಸ್ಥಾನಗಳಿವೆಲ್ಲ. ಅಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಡಲೆಕಾಯಿಯ ಮೇನ್ ಅಟ್ರಾಕ್ಷನ್ ಅಲ್ವಾ ಕಡಲೆಕಾಯಿ ಪರ್ಸೆ ಅಂತಂದ್ರೆ. ಅಂಡ್ ಇಲ್ಲೊಬ್ಬರು ನ್ಯೂಸ್ ಆಂಕರ್ ನೋಡ್ತಾ ಇರ್ಬೋದು ನೀವು. ನಾನು ಏನಕ್ಕಪ್ಪ ಇದನ್ನ ಕ್ಲಿಪ್ಪಿಂಗ್ ತಗೊಂಡೆ ಅಂತಂದ್ರೆ, ನನಗೆ ಪರ್ಸ್ನಲಿ ಆಂಕರಿಂಗ್ ಜಾಬ್ ಮಾಡಬೇಕು ಅಂತ ತುಂಬಾ ಆಸೆ. ಎಸ್ಪೆಷಲಿ ನಾನು ನ್ಯೂಸ್ ರೀಡರೇ ಆಗ್ಬೇಕು ಅಂತ ಇತ್ತು. ಸೊ ಇದ್ರ ಬಗ್ಗೆ ನಾನು ಕೋರ್ಸ್ನ ಸಹ ವಿಚಾರಿಸ್ಕೊಂಡು ಬಂದಿದ್ದೆ ಮದುವೆಗಿಂತ ಮುಂಚೆ. ಇನ್ನೇನು ಸೇರ್ಕೋಬೇಕು ಅಷ್ಟರಲ್ಲಾಗ್ಲೇ ಮದ್ವೆನೂ ಫಿಕ್ಸ್ ಆಗಿ ಮದ್ವೆ ಆಗೋಯ್ತು, ನೆಕ್ಸ್ಟು ಮಕ್ಳುನು ಆಗೋಯ್ತು. ನೋಡಿ, ನಾವು ಹೆಂಗಸರು ನಮ್ಮ ಆಸೆ ಕನಸುಗಳನ್ನೆಲ್ಲ ಸೈಡ್ಗಿಟ್ಟು ನಾವು ಮಕ್ಕಳು ಮರಿ ಸಂಸಾರ ಅಂತ ಮಾಡ್ತಾ ಇರ್ತೀವಿ. ಸೊ ನಮ್ಮ ಆಸೆನ ನಾವು ಯಾವಾಗ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಅದನ್ನ ಮರ್ತೇ ಹೋಗ್ಬಿಟ್ಟಿರ್ತೀವಿ ನಾವು. ನೋಡಿ, ನಾನು ಇವಾಗ ನೆನ್ಪಾಯ್ತು, ಓ ನನ್ಗೂ ಈ ತರ ಒಂದು ಆಸೆ ಇತ್ತು ಅಲ್ವಾ, ನಾನು ಮರ್ತೇ ಹೋಗ್ಬಿಟ್ಟಿದೀನಿ ಅಂತ. ಸೊ ನೋಡೋಣ, ಸಾಧ್ಯ ಆದ್ರೆ ಮುಂದಿನ ದಿವಸಗಳಲ್ಲಿ ನಾನು ನಿಜಕ್ಕೂ ಒಂದ್ ಕೆಲಸ ಮಾಡ್ತೀನಿ ಅಂತ ಆದ್ರೆ ನಾನು ಇದೇ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ನೋಡೋಣ. ನೀವು ಇಲ್ಲಿ ಮುಂದೆಗಡೆ ನೋಡ್ತಾ ಇರ್ಬೋದು, ಕಡ್ಲೆಕಾಯಿಂದ ಬಸವಣ್ಣನ ಅಲಂಕಾರ ಮಾಡಿದ್ದಾರೆ. ಮೇನ್ ಅಟ್ರಾಕ್ಷನ್ ಇದೆ ಅಲ್ವಾ ಕಡ್ಲೆಕಾಯಿ ಬಸವಣ್ಣನೇ, ತುಂಬಾ ಚೆನ್ನಾಗಿತ್ತು. ಅಂಡ್ ನೀವು ನನಗೆ ಸಜೆಸ್ಟ್ ಮಾಡಿ ನಾನು ಎಷ್ಟು ಮಟ್ಟಿಗೆ ಕೇಪಬಲ್ಲು ನ್ಯೂಸ್ ರೀಡರ್ ಕೆಲಸ ಮಾಡೋದಕ್ಕೆ ಅಥವಾ ಆಂಕರಿಂಗ್ ಜಾಬ್ ಸೇರ್ಕೊಳ್ಳೋದಿಕ್ಕೆ ಅಂತ ಹೇಳಿ. ಯಾಕಂದ್ರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ನೀವು ನೋಡ್ತಾ ಇರ್ತೀರೋ ನನ್ನ ಮಾತಾಡೋ ಶೈಲಿ. ಸೊ ಕಮೆಂಟ್ ಮಾಡಿ ನನಗೆ, ನಾನು ಸಹ ಗೊತ್ತಾಗುತ್ತೆ ನನಗೂ ಸಹ, ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನನಗೂ ಸಹ. ಅಂಡ್ ಇಲ್ಲಿ ಮುಂದೆಗಡೆ ನೀವು ನೋಡ್ತಾ ಇರ್ಬೋದು ಗಂಗಮ್ಮನ ದೇವಸ್ಥಾನ. ಇದನ್ನ ನಾನು ಮುಂದಿನ ವ್ಲಾಗಲ್ಲಿ ಹಾಕ್ತೀನಿ. ಇದು ತುಂಬಾ ವಿಶೇಷತೆ ಇದೆ ಈ ದೇವಸ್ಥಾನದಲ್ಲಿ. ಸೊ ಪ್ರತಿಯೊಂದನ್ನು ನಾನು ವಿವರವಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಅಂಡ್ ಹಂಗೇನೆ ಮಕ್ಳಿಗೆ ಸಹ ಆಟ ಸಾಮಾನೆಲ್ಲ ತಗೊಂಡ್ವಿ. ನನ್ನ ಮಗಳು ಸಹ ತುಂಬಾ ಖುಷಿ ಪಟ್ಲು. ಎಲ್ಲ ಪ್ರತಿಯೊಂದೂ ಅವಳಿಗೂ ಸಹ ತೋರ್ಸಿದ್ರೆ ಅವಳು ಮನೇಲಿ ಇದ್ದು ಇದು ಬೋರ್ ಆಗ್ತಾ ಇರುತ್ತೆ ಅಂತ ಹೇಳಿ ನಾನು ಆಚೆಗೆಲ್ಲ ಕರ್ಕೊಂಡು ಹೋಗೋದು, ಅವಳನ್ನ ತುಂಬಾ ಎಂಜಾಯ್ ಮಾಡ್ತಾಳೆ. ಆಕ್ಚುಲಿ ಇಲ್ಲಿ ಡ್ರೈ ಗೋಬಿ ತುಂಬಾನೇ ಚೆನ್ನಾಗಿತ್ತು. ನಾನು ಅವ್ರನ್ನ ಮಾತಾಡಿಸ್ದೆ, ತುಂಬಾ ನೀಟಾಗಿ ಅದ್ಭುತವಾಗಿ ಪ್ರಿಪೇರ್ ಮಾಡ್ತಾ ಇದ್ರು. ಸೊ ನನಗೆ ಆಶ್ಚರ್ಯ ಆಯ್ತು, ಅವ್ರಿರೋದು ಯಲಹಂಕ ಶೇಷಾದ್ರಿಪುರಂ ಕಾಲೇಜ್ ಹತ್ರ ಅಂತೆ ಈ ಡ್ರೈ ಗೋಬಿ ಮಾಡೋದು ಅವರು. ಅವ್ರ ಕಂಪ್ಲೀಟ್ ಫ್ಯಾಮಿಲಿ ಬಂದಿತ್ತು ನೋಡಿ ಕಡಲೆಕಾಯಿ ಪರ್ಸೆಗೆ. ತುಂಬಾ ಖುಷಿಯಾಗಿ ಮಾತಾಡ್ಸಿದ್ರು. ಬನ್ನಿ ಮೇಡಮ್ ಚೆನ್ನಾಗಿರುತ್ತೆ ಹಂಗೆ ಹಿಂಗೆ ಅಂತ ಹೇಳಿ ನಾನು ಮಾತಾಡಿಸ್ತಾ ಇದ್ದೆ. ಬಟ್ ನಾನೇನು ಮ್ಯೂಟ್ ಮಾಡಿದೀನಿ ಅಂತಂದ್ರೆ ಇಲ್ಲಿ ಹಾಡು ಹಾಕಿದ್ರು ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಮ್ಯೂಟ್ ಮಾಡಿರೋದಿದು.
ಡ್ರೈ ಗೋಬಿನ ಕೇಳಿದ್ದೀನಿ ಯಾವ ರೀತಿ ಮಾಡೋದು ಹೆಂಗೆ ಏನು ಅಂತ. ಸೊ ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಡ್ರೈ ಗೋಬಿ ಮಾಡೋದು ರೆಸಿಪಿ ಹೆಂಗೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಂದ ನಾವು ಮುಂದೆ ಹೊರಟ್ವಿ. ತುಂಬ ಜಾತ್ರೆ ನೋಡಬೇಕು ಅಂತಂದ್ರೆ ಒನ್ ಡೇನೇ ಬೇಕು, ಅಷ್ಟೆಲ್ಲ ನೋಡೋದಿಕ್ ಆಗಲ್ಲ ಅಂತ ಹೇಳಿ ಹಂಗೆ ಹೊರಟ್ವಿ ಮನೆ ಕಡೆ. ಬನ್ನಿ ಹೋಗೋಣ.
ಫುಲ್ಲು ಸುಸ್ತು. ಸೊ ಸಪೋಟ ಜ್ಯೂಸ್ ಕುಡಿಯೋಣ ಅಂತ ಬಂದಿದೀವಿ. ಏನ್ಮಾ ಚಿನ್ನಿ ಫುಲ್ಲು ಸುಸ್ತು ಅಲ್ಲಮ್ಮ, ಜಾತ್ರೆ ಸುತ್ತಿ ಸುತ್ತಿ. ಕುಡಿ. ಹಿಂದೆ ಸೊ ಫುಲ್ಲು ಜಾತ್ರೆ ಎಲ್ಲ ಸುತ್ತಿದ್ವಿ, ಸುಸ್ತಾಗೋಯ್ತು, ಕಾಲ್ ಬೇರೆ ನೋವು ಹತ್ಕೊಂತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ನೋಡಮ್ಮ ಚಿನ್ನಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ. ನೋಡಿಲ್ಲಿ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಚಿನ್ನಿ. ನೋಡಿ ಫ್ರೆಂಡ್ಸ್, ಈ ಜಾತ್ರೆಗೆ ಬಂದು ಕಾಲ್ ನೋವೆಲ್ಲ ಬಂತು.
ನನ್ನ ಟ್ರೈಪೋಡ್ ಕೆಟ್ಟೋಗಿತ್ತಲ್ಲ, ಸೊ ಟ್ರೈಪೋಡ್ ನೋಡೋಣ ಅಂತ ಹೋದೆ. ಬಟ್ ಆನ್ಲೈನ್ಗಿಂತ ಶಾಪಲ್ಲಿ ಪ್ರೈಸ್ ತುಂಬಾ ಜಾಸ್ತಿ ಇತ್ತು. ಸೊ ಆನ್ಲೈನಲ್ಲೇ ಪರ್ಚೇಸ್ ಮಾಡೋಣ ಅಂತ ಹೇಳಿ ಹೊರಟೆ. ಸೊ ನೋಡಬೇಕು.
ಫ್ರೆಂಡ್ಸ್ ಹತ್ರ ಇರೋದಿದು. ಇಲ್ಲಿ ಬಜ್ಜಿ ಚೆನ್ನಾಗಿದೆ ಅಂತ ಕರ್ಕೊಂಬಂದಿದ್ದಾಳೆ, ನೋಡೋಣ. ಬ್ರೆಡ್ ಬೋಂಡನ ಬುದ್ಧಿ ನೋಡ ಆಯ್ತಾ, ಇಲ್ಲಿ ಟೇಸ್ಟ್ ಚೆನ್ನಾಗಿರುತ್ತಂತೆ. ಸೊ ಹಂಗಾಗಿ ಇಲ್ಲೇ ಟ್ರೈ ಮಾಡೋಣ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ವಾವ್. ಟೈಮ್ ಆಯ್ತು, ಮನೆಗೆ ಹೋಗ್ತಾ ಇದೀವಿ. ನಾನು ಓದಿದ ಸ್ಕೂಲ್ನ ಇನ್ನೊಂದ್ಸಲಿ ತೋರಿಸ್ತೀನಿ ಫ್ರೀ ಮಾಡ್ಕೊಂಡು ಬಂದು. ಸೊ ಇವಾಗ ಮಗನ್ ಬೇರೆ ಮನೇಲಿ ಬಿಟ್ಟು ಬಂದಿದ್ದೀನಲ್ವಾ, ಟೈಮು ಇವಾಗ ತಿರ್ಗಾ ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ತುಂಬ ಆಗೋಗುತ್ತೆ.
ಇವತ್ ನಾವ್ ತಿಂದಿರೋದೆಲ್ಲ ಪರಿಶುದ್ಧವಾಗಿರೋದೇನೆ. ಬಾ ಬಾ. ಗೋಬಿ ಅಂತೆ, ಬಜ್ಜಿ ಅಂತೆ. ಚಿಚಿನ ನಮ್ಮನೆ ಕರ್ಕೊಂಡು ಹೋಗೋಣ ಅಂತ ಅವಳೆ.
ಬರ್ತೀನಿ ಹೋಗ್ ನಾನು. ನಾಳೆ ಆಫೀಸ್ ಐತಲ್ಲ, ನಾಳೆ ಆಫೀಸ್ ಐತಲ್ಲ.
ಏ, ನಾವು ತಗೊಂಡಿದೀವಲ್ಲ, ಬಾರ ಬಾ ಚಿನ್ನಿ ಬಾ. ಸಾಲ ಮಜ್ಜಿಗೆ ಏನು ಗೊತ್ತಾ ತಗೊಂಡಿರೋದು ನಾವು? ಎಲ್ಲ ಪರಿಶುದ್ಧವಾಗಿ ತಿನ್ಬಿಟ್ಟಿದೀವಿ. ಹ್ಞೂನ್ಮ, ಎಲ್ಲ ಗೋಬಿ, ಡ್ರೈ ಗೋಬಿ, ಆಮೇಲೆ ಬಜ್ಜಿ, ಈ ಥರ ತುಂಬ ಚೆನ್ನಾಗಿರೋ ಎಣ್ಣೆ ಕರ್ದಿರೋದ್ರಲ್ಲಿ ತಿಂದಿದ್ದೀವಲ್ಲ, ಸ್ವಲ್ಪ ಜೀರ್ಣ ಆಗಲಿ ಅಂದ್ಬಿಟ್ಟು ಈ ಮಸಾಲ ಮಜ್ಜಿಗೆ ತಗೊಂಡಿದ್ದೀವಿ. ಇನ್ನೂ ಬಸ್ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಯಾರಿಗೆಲ್ಲ ಮಸಾಲ ಮಜ್ಜಿಗೆ ಫೇವ್ರೆಟ್ ಕಮೆಂಟ್ ಮಾಡಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you so much watching.